ಬೆಂಗಳೂರಿನ ರಾಜಾಜಿನಗರ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವ ಶೋರೂಂನಲ್ಲಿ ಬೆಂಕಿಯ ಅನಾಹುತಕ್ಕೆ ಯುವತಿಯೊಬ್ಬಳು ಬಲಿಯಾಗಿದ್ದಾಳೆ. ಇದೇ ತಿಂಗಳು ನವೆಂಬರ್ 11ನೇ ತಾರೀಕು ಸೋಮವಾರ ಸಂಜೆ ಶೋರೂಂನಲ್ಲಿ ಸುಮಾರು 5:50 ಸಮಯಕ್ಕೆ ಬೆಂಕಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಆವರಿಸಿಕೊಂಡಿದೆ. ಆ ಸಮಯಕ್ಕೆ ಶೋರೂಂನಲ್ಲಿದ್ದ ಗ್ರಾಹಕರು ಹಾಗೂ ಕೆಲಸಗಾರರು ಸುಮಾರು 9 ಜನ ಶೋರೂಂನಿಂದ ಹೊರಬರಲಾಗದೆ ಸಣ್ಣ ಪುಟ್ಟ ಗಾಯಗಳಿಂದ ತಪ್ಪಿಸಿಕೊಂಡು ಹೊರಬಂದಿದ್ದಾರೆ. ಶೋರೂಂನಲ್ಲಿಯೇ ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ಪ್ರಿಯಾ ಎಂಬ ಹುಡುಗಿಯು ಬೆಂಕಿಗೆ ಆಹುತಿಯಾಗಿದ್ದಾಳೆ. ಪ್ರಿಯಾಗೆ ಮಾರನೇ ದಿನ ಮಂಗಳವಾರ 12ನೇ ತಾರೀಕು ಹುಟ್ಟುಹಬ್ಬವೂ ಇತ್ತು. ಒಂದು ದಿನ ಮುಂಚಿತವಾಗಿಯೇ ತನ್ನ ಕೊನೆಯುಸಿರೆಳೆದಿದ್ದಾಳೆ. ಬೆಂಕಿಯ ರಭಸಕ್ಕೆ ಶೋರೂಂನಲ್ಲಿದ್ದ ಸುಮಾರು 43 ಬೈಕುಗಳು ಭಸ್ಮವಾಗಿದೆ. ರಾಜಾಜಿನಗರದ ಇನ್ಸ್ಪೆಕ್ಟರ್ ಪ್ರಮೋದ್ ಕುಮಾರ್ ರವರ ನೇತೃತ್ವದಲ್ಲಿ ಇನ್ಸ್ಪೆಕ್ಟರ್ ಪ್ರಮೋದ್ ಕುಮಾರ್ ಸಿಬ್ಬಂದಿ ವರ್ಗದೊಂದಿಗೆ ಸ್ಥಳಕ್ಕೆ ಧಾವಿಸಿ ಎಸಿಪಿ ಕೃಷ್ಣಮೂರ್ತಿ, ಡಿಸಿಪಿ ಸೈಯದುಲ್ಲಾ ಇವರುಗಳು ಸ್ಥಳಕ್ಕೆ ಬಂದು ಶೋರೂಂನ ಮಾಲೀಕರಾದ ಪುನೀತ್ ಗೌಡ ಹಾಗೂ ಮ್ಯಾನೇಜರ್ ಯುವರಾಜರನ್ನು ಬಂಧಿಸಿದ್ದಾರೆ. ಏನೇ ಆಗಲಿ, ಈ ಶೋರೂಂನ ಬೆಂಕಿಗೆ ಪ್ರಿಯಾ ಎಂಬ ಹುಡುಗಿಯು ಆಹುತಿಯಾಗಿದ್ದಾಳೆ. ಪ್ರಿಯಾಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸೋಣ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರಗಳು.